B Y Vijayendra, Harish Poonja.
ಸನ್ಮಾನ್ಯ ಸಭಾಧ್ಯಕ್ಷರೇ, ಶ್ರೀಯುತ ಬಿ ವೈ ವಿಜಯೇಂದ್ರ ಅವರ ಪ್ರಶ್ನೆ ಗಮನ ಸೆಳೆಯುವ ಪ್ರಶ್ನೆ. ಬೆಳಗಾವಿಯಲ್ಲಿರ್ತಕ್ಕಂಥ ದಿವಂಗತ Krantiveera Sangolli Rayanna urban cooperative ಸೊಸ್ cooperative credit ಕಾಪ್ ಸೊಸೈಟಿಯ ಠೇವಣಿದಾರರ ಅನುಕೂಲಕ್ಕಾಗಿ ಕ್ಲೈಮ್ ಅರ್ಜಿಗಳನ್ನು ಬೆಳಗಾವಿಯಲ್ಲಿ ಸ್ವೀಕರಿಸುವ ವ್ಯವಸ್ಥೆ ಮಾಡುವ ಬಗ್ಗೆ ಮಾನ್ಯ ಸಹಕಾರ ಸಚಿವರ ಗಮನ ಸೆಳೆಯ ಬಯಸುತ್ತೇನೆ. ಸಭಾಧ್ಯಕ್ಷರೇ, ಉತ್ತರ ಯಾರು ಕೊಡ್ತಾರೆ? ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಯಾರು ಕೊಡ್ತಾರೆ?
ಸಹಕಾರ ಸಚಿವರ ಪರವಾಗಿ ಬಿ ವೈ ವಿಜಯೇಂದ್ರದ್ದು ಮೂರು.
ನೀವು ಯಾರು ಶ್ರೀ ವಿಜಯೇಂದ್ರ ಅವ್ರು ಕೇಳ್ತಾ ಇದ್ದೀರಾ?
ಹೌದು
ಓಕೆ ಅಧ್ಯಕ್ಷರೇ, ಆ, Krantiveera Sangolli Rayanna urban cooperative bank limited Belagavi ನಡೆದಿರುವ ವಂಚನೆ ಪ್ರಕರಣ ಬಗ್ಗೆ ಆ, ಪ್ರಸ್ತಾವನೆ ಮಾಡಿದ್ದಾರೆ. ಈಗಾಗಲೇ ಉತ್ತರವನ್ನು ನಾವು ಒದಗಿಸ್ಕೊಟ್ಟಿದ್ದೇವೆ.
ಸನ್ಮಾನ್ಯ
ಬಹುಶಃ ಎಲ್ಲ ಅಸೆಸ್ಮೆಂಟು, ಅಸೆಟು, ಡಿಪಾಸಿಟು, ಲಯಬಿಲಿಟಿ ಬಗ್ಗೆ ಮತ್ತು ಇಲ್ಲಿ ಏನೇನಾಗಿದೆ ಅಂತೇಳಿ ಠೇವಣಿದಾರರ ಅರ್ಜಿದಾರರಿಂದ ಹೆಚ್ಚುವರಿ ದಾಖಲೆಗಳನ್ನು ಸ್ವೀಕರಿಸುವ ಪ್ರಕ್ರಿಯೆ ಈಗಾಗಲೇ ಯಾವುದೇ ಕಚೇರಿಯಲ್ಲಿ ನಿರ್ವಹಿಸಿದ್ದಾರೆ.
ಸಚಿವರು
ಸೊ ಇಲ್ಲಿ ಕೆಲವು ವೈಯಕ್ತಿಕ ಮಾಹಿತಿ ಇದೆ.
ಸಚ್ ಸಚಿವರೇ
ನಿಮ್ದೇನಾದ್ರು ವಿಚಾರ ಆಯಿತು ಅನ್ನೋ ದಯವಿಟ್ಟು ತಿಳಿಸಿ.
ಒಂದ್ ಸಚಿವರೇ, ದಿವ ದಿವಂಗತ the sorry the Krantiveera Sangolli Rayanna urban cooperative ಸೊಸೈಟಿಯಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಕ್ಲೈಮಿಗೆ ಅವ್ರು ಬೆಂಗಳೂರಿನಲ್ಲಿ ಹೋಗಿ ಅರ್ಜಿ ಕೊಡಬೇಕಾಗ್ತದೆ. ಇಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಉತ್ತರದಲ್ಲಿ ಬೆಳಗಾಂ ಜಿಲ್ಲೆಯಲ್ಲಿ ಎಂಟು ಸಾವಿರದ ಇನ್ನೂರ ಮೂವತ್ತು ಜನ ಇದರಲ್ಲಿ ಠೇವಣಿದಾರರು ಬೆಳಗಾಂನವರು ಎನ್ನುವಂಥದ್ದನ್ನು ಉತ್ತರದಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಇದರಲ್ಲಿ ತುಂಬಾ ಜನ ಸುಮಾರು ಅರು ಹದಿನೈದಕ್ಕೆ ಸಾವಿರಕ್ಕಿಂತಲೂ ಹೆಚ್ಚು ಜನ ಠೇವಣಿದಾರರು ನಮ್ಮ ಬೆಳಗಾಂನವರಿದ್ದಾರೆ. ಒಂದಷ್ಟು ಜನ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟಿರ್ತಕ್ಕಂಥವ್ರು ತುಂಬಾ ಜನ ಇದ್ದಾರೆ. ಆ ಅತಿ ಬಡವರಿದ್ದಾರೆ, ಅನಾರೋಗ್ಯ ಪೀಡಿತರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ದಿನಗೂಲಿ ನೌಕರರಿದ್ದಾರೆ, ತರಕಾರಿ ವ್ಯಾಪಾರಿಗಳಿದ್ದಾರೆ. ನನ್ನ ವಿನಂತಿ ಸರ್ಕಾರದ ಸಹಕಾರ ಸಚಿವರ ಹತ್ರ ಇಷ್ಟೇ, ಏನು ಕ್ಲೈಮಿಗೆ ಅರ್ಜಿ ಕೊಡ್ಲಿಕ್ಕಿದೆ ಅದನ್ನು ಒಂದ ಜಿಲ್ಲಾಧಿಕಾರಿಗಳ ಮೂಲಕ ಅಥವಾ ಇಲ್ಲಿರ್ತಕ್ಕಂಥ ಡಿ ಆರ್ ಮೂಲಕ ಕ್ಲೈಮ್ ಅರ್ಜಿಗಳನ್ನು ಸ್ವೀಕಾರ ಮಾಡತಕ್ಕಂಥ ಪ್ರಕ್ರಿಯೆಗೆ ಒಂದು ಅನುಕೂಲ ಮಾಡಿಕೊಟ್ರೆ ತುಂಬಾ ಹೆಲ್ಪ್ ಆಗ್ತದೆ. ಯಾಕಂತ ಹೇಳಿದ್ರೆ ಒಂದು ಹತ್ತು ಸಾವಿರ ಠೇವಣಿ ಇಟ್ಟಿರ್ತಕ್ಕಂಥ ಒಬ್ಬ ಠೇವಣಿ ಎ- ಎ- ಒಂದೇ ಒಂದೇ ನಿಮಿಷ ಮುಗಿಸ್ತೀನಿ.
ಓ ಗೊತ್ತಾಯ್ತು ಈಗ. ಅನುಕೂಲ ಆಗಿ ಇಲ್ಲಿ ಮಾಡಿ ಅಂತ ಕೇಳ್ತಾ ಇದ್ದೀರಿ.
ಒಂದು ಹತ್ತು ಸಾವಿರ ಠೇವಣಿ ಇಟ್ಟಿರ್ತಕ್ಕಂಥ ಠೇವಣಿದಾರ ಬೆಂಗಳೂರಿಗೆ ಹೋಗಿ ಬರ್ಬೇಕಾದ್ರೆ ಅವನಿಗೆ ಐದು ಸಾವಿರ ಹೋಗುತ್ತೆ, ಅವನ್ ಮತ್ತೆ ಅವನಿಗೆ ಐದು ಸಾವಿರ ಮಾತ್ರ ಉಳಿಯುವುದು.
ಯಾರಿಗಾದ್ರೂ ಕೂಡ. ಹೌದು, ಗೊತ್ತಾಯ್ತು,
ಆದ್ರಿಂದಾಗಿ ಸನ್ಮಾನ್ಯ ಸಹಕಾರ ಸಚಿವರ ಹತ್ರ ವಿನಂತಿ ಮಾಡ್ತೇನೆ, ಆ ಬೆಳಗಾಂನಲ್ಲಿ ಆ ಕ್ಲೈಮ್ ಅರ್ಜಿ ತಗೊಳ್ಳಿಕ್ಕೆ ನೀವೊಂದು ಅವಕಾಶ ಮಾಡಿಕೊಡ್ಬೇಕನ್ನುವಂತ ವಿನಂತಿಯನ್ನು ಮಾಡ್ತೇನೆ.
ಆಯ್ತು. ಈಗ ಇದರಲ್ಲಿ ಚರ್ಚೆ ಬೇಡ.
ಸರ್, ಇದಕ್ಕೆ ಸಂಬಂಧಪಟ್ಟದ ಒಂದೇ ನಿಮಿಷ ಸರ್, ಮಂತ್ರಿಗಳೇ ಒಂದೇ ನಿಮಿಷ, ಒಂದೇ ನಿಮಿಷ ಸರ್. ಇದು ಬಹಳ ವರ್ಷದಿಂದ ನಡೆದದ, ಸುಮಾರು ಜನರಿಗೆ ಅನಾನುಕೂಲ ಆಗಿದ್ದದ. ಹಿಂಗಾಗಿ ಆ ಕ್ಲೇಮ್ ಜೊತೆಗೆ ಸಹಕಾರ ಸಚಿವರು ವಿನಂತಿ ಮಾಡ್ತೀನಿ, ಅದಕ್ಕೆ ಸಂಬಂಧ ಇಲ್ಲ ಆದ್ರೂ ಬೇಗ ಬಗೆಹರಿಸ್ಬೇಕು. ಯಾಕಂದ್ರೆ ಭಾಳ ಜನ ಪೆನ್ಷನ್ದವ್ರಲ್ಲಿ ರೊಕ್ಕ ಇಟ್ಟಿದ್ದಾರೆ, ಕೂಲಿ ಕಾರ್ಮಿಕರು ರೊಕ್ಕ ಇಟ್ಟಿದ್ದಾರೆ, ಅವ್ರಿಗೆ ನ್ಯಾಯ ಸಿಗುವಂಥದ್ದು ಆಗ್ಬೇಕು. ಕೋರ್ಟ್ನಲ್ಲಿ ಮ್ಯಾಟ್ರ್ಗಳು ಭಾಳ ಸೆಟಲ್ ಆಗಿದಾವ. ಆ ಸೆಟ್ಲ್ ಆದಂಥ ಮ್ಯಾಟ್ರ್ಗಳನ್ನ ಹಣ ಬಿಡುಗಡೆ ಮಾಡುವ ಸಂಬಂಧ ಮತ್ತು ಕ್ಲೇಮ್ಗೆ ಸೆಟ್ಲ್ ಮಾಡಕ್ಕೆ ಬೇಗ ಸರ್ಕಾರದಿಂದ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಹೇಳೋ ಕ್ರಮ ಕೈಗೊಳ್ಬೇಕು.
ಆಯ್ತು, ಓಕೆ, ಸೇಮ್ ಪ್ರಶ್ನೆ. ರೆವೆನ್ಯೂ ಮಿನಿಸ್ಟರ್
ಅಧ್ಯಕ್ಷ, ಇದು ಸಹಕಾರ ಇಲಾಖೆಗೆ ಬರದ ಕೆ ಪಿ I D act ಅಡಿನಲ್ಲಿ ಆ ಒಂದು ಪರಿಹಾರ ಕೊಡ್ತಕ್ಕಂಥದ್ದಕ್ಕೆ ಒಂದು ನಿಮಿಷ ಹೇಳ್ಬಿಡ್ತೀನಿ.
ಆಯ್ತು, ರೆವೆನ್ಯೂ ಮಿನಿಸ್ಟರ್ ಉತ್ತರ.
ಅದನ್ನ ಸನ್ಮಾನ್ಯ ಕಂದಾಯ ಸಚಿವರು ಅದ್ರ ಬಗ್ಗೆ ಪೂರ್ಣವಾದ ಮಾಹಿತಿಯನ್ನ ಕೊಡ್ತಾರೆ.
ಓಕೆ ಓಕೆ ಓಕೆ.
ಸಭಾಧ್ಯಕ್ಷ, ಇದರಲ್ಲಿ ಬಾಧಿತ ಠೇವಣಿದಾರರು, ಅಫೆಕ್ಟೆಡ್ ಡೆಪಾಸಿಟರ್ಸ್ ಯಾರ್ಯಾರು ಇರ್ತಾರೆ ಅವ್ರದ್ದು ಲಿಸ್ಟು ನಮ್ಮ ಹತ್ರ ಆಲ್ರೆಡಿ ಇರುತ್ತೆ, ಆಯ್ತಾ?
ನಾನು ಇಲ್ಲಿ ಇಲ್ಲಿ ಎರಡು ಮೂರು.
ಆ ಅವರೇ ಅಫೆಕ್ಟೆಡ್. ಇದರಲ್ಲಿ ಯಾರು ನಾವು ಅರ್ಜಿ ಕರೆದು ಓಪನ್ ಅಲ್ಲಿ ಯಾರು ಬೇಕಾದ್ರೂ ಬಂದು ಅರ್ಜಿ ಹಾಕೋದು, ಕೆಲವು ಎಲ್ಲಿ ರೆಕಾರ್ಡ್ಸ್ ಇರೋದಿಲ್ಲ ಡೆಪಾಸಿಟರ್ಸ್ದು, ಅಂತಹ ಕಡೆ ಆ ಪ್ರಶ್ನೆ ಉದ್ಭವಿಸುತ್ತೆ. ಎಲ್ಲಿ ಡಿಕ್ಲೇರ್ಡ್ ಡೆಪಾಸಿಟರ್ಸ್ ಪಟ್ಟಿ ಇದೆ ಅದರ ಆಧಾರದ ಮೇಲೆ ಅವರೇ ನಮ್ಮ ಅರ್ಜಿದಾರರು ಆಗ್ತಾರೆ. ಸೊ ಹಾಗಾಗಿ ನಾನು ಇದನ್ನ ಸಾರ್ಟ್ ಔಟ್ ಮಾಡ್ತೇನೆ. ಒಟ್ಟಿನಲ್ಲಿ ಇಲ್ಲಿ ನಾವು ಇಲ್ಲಿ ಮಾಡಬೇಕು, ಬೆಂಗಳೂರಲ್ಲಿ ಮಾಡಬೇಕು, ಒಟ್ಟಿನಲ್ಲಿ ಯಾರು ಅದರ ಠೇವಣಿದಾರರಿದ್ದಾರೆ ಅವರು ಬಿಟ್ಟು ಹೋಗದ ಹಾಗೆ ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ತೇವೆ. ಅಷ್ಟು ಜವಾಬ್ದಾರಿ ನಾನು ತಗೊಳ್ತೇನೆ.